ಹಾ
ಅಪ್ಪಾಜಿ ಫಿಲಂ ನೋಡ್
ಅಪ್ಪಾಜಿ, ಫಿಲಂ ನೋಡಿದ್ರಿ, ಸೊ ತುಂಬಾ ಎಮೋಷನಲ್ ಆಗಿದ್ರಿ ಸಿನಿಮಾ ನೋಡುವಾಗ. ಹೇಗೆ ಅನಿಸ್ತು ನಿಮ್ಗೆ ಸಿನಿಮಾ ನೋಡಿದ್ದು?
ಅಪ್ಪಾಜಿ, ನಾನು ನನ್ನ ಮಗನ ಸಿನಿಮಾ ಬಗ್ಗೆ ಮಾತಾಡಿದ್ರೆ ಅದು ಆಡಂಬರನೂ ಸ್ವಾರ್ಥ ಆಗುತ್ತೆ. ನೀವುಗಳ ಒಂದು ಪಿಕ್ಚರ್ ನೋಡಿ ಚೆನ್ನಾಗಿ ಮಾತಾಡೋದು ನನ್ನ ಕಿವಿಗೆ ಬಿದ್ದರೆ ಅದು ನನ್ನ ಆತ್ಮಕ್ಕೆ ಸಂತೋಷ ಆಗುತ್ತೆ.
ಪಿಕ್ಚರ್ ತುಂಬ ಚೆನ್ನಾಗಿತ್ತು ನಿಜವಾಗ್ಲೂ, ನಾವು ನೋಡಿದ್ವಿ ಅಪ್ಪಾಜಿ.
ಯಾಕಂದ್ರೆ ನಾನು ಮಾತಾಡಿದ್ರೆ ನನಗೆ ನನ್ನ ಮಗ ಹೇಗೆ ಮಾಡು, ನನ್ನ ತಮ್ಮ ಹೇಗೆ ಮಾಡಿದ್ರು ಇಷ್ಟ ಆಗುತ್ತೆ.
ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಇದೆ ಆಕ್ಚುಲಿ.
ಬಟ್ ನೀವುಗಳು ಮಾತಾಡೋದನ್ನ ಕೇಳ್ಬಿಟ್ರೆ ನನ್ನ ಹೃದಯ ತಣ್ಣಗಾಗುತ್ತೆ.
ಅಪ್ಪಾಜಿ, ಈ ಮಧ್ಯೆ ಈ ಪೈರಸಿ ಅನ್ನೋದು ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ ಪ್ರತಿ ಸಿನಿಮಾಗಳಿಗೂ. ಸೊ ಈ ಸಿನಿಮಾಗೂ ಸಹ ನಿನ್ನೆ ತುಂಬಾ ಪ್ರಾಬ್ಲಮ್ ಆಗಿದೆ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ?
ನಾವು ಕೈ ಮುಗಿದು ಕೇಳ್ಕೊಂಡಾಯ್ತು, ಕಾಲಿಗೆ ಬಿದ್ದು ಕೇಳ್ಕೊಂಡಾಯ್ತು, ಇನ್ನೇನು ಮಾಡ್ಬೇಕು ಗೊತ್ತಾಗ್ತಿಲ್ಲ. ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ, ನಿರ್ಮಾಪಕರನ್ನ ಉಳಿಸಿ, ಕನ್ನಡ ಇಂಡಸ್ಟ್ರಿನ ಉಳಿಸಿ ಅಂತ ಕೇಳ್ಕೊತೀನಿ. ಮತ್ತೊಮ್ಮೆ ಎಲ್ಲರಿಗೂ ಕಾಲು ಬಿದ್ದು ಕೇಳ್ತೀನಿ.
ಅಭಿಮಾನಿ ದೇವರುಗಳ ಜೊತೆ ಸಿನಿಮಾ ನೋಡಿದ್ರೆ ಎಷ್ಟು ಖುಷಿ ಅನ್ಸುತ್ತೆ ಅಪ್ಪಾಜಿ? ಅಭಿಮಾನಿ ದೇವರುಗಳ ಜೊತೆ ಕುತ್ಕೊಂಡು ಫಿಲಂ ನೋಡಿದ್ರೆ ಅದ್ರ ಬಗ್ಗೆ.
ದೇವ್ರಗಳ ಜೊತೆ ನೋಡಿದಾಗ ಹೆಂಗಿರುತ್ತೆ ಅಪ್ಪಾಜಿ? ದೇವ್ರಗಳ ಜೊತೆ ನೋಡಿದಾಗ ಒಂಥರ ತೃಪ್ತಿ ಆಗುತ್ತೆ, ಒಂಥರ ನೆಮ್ಮದಿ ಆಗುತ್ತೆ, ಭಕ್ತಿಯಿಂದ ನೋಡ್ದಂಗಾಯ್ತು. ನನ್ನ ಮಗನ ಸಿನಿಮಾದಲ್ಲಿ ನನ್ನ ಕೈಲಿ ಒಂದು ಪಾತ್ರ ಮಾಡಿಸಿದ್ದಾರೆ. ಒಂದು ತಂದೆಗೆ ಇದಕ್ಕಿನ್ನ ಖುಷಿ ಬೇರೆ ಯಾವುದೂ ಇಲ್ಲ. ನಿರ್ದೇಶಕರು, ನಿರ್ಮಾಪಕರು ಆ ಸಿನಿಮಾನ ಅದ್ಭುತವಾಗಿ ಮಾಡಿದ್ದಾರೆ. ನಾನು ಮತ್ತೆ ಹೇಳಬಾರ್ದು ಸಿನಿಮಾ ಬಗ್ಗೆ, ನೀವು ಹೇಳಿ, ನೀವು ನೋಡಿ, ನೀವು ಚೆನ್ನಾಗಿರ್ಲಿ ಅಂತ ಎಲ್ಲರಿಗೂ ಪ್ರಾರ್ಥನೆ ಮಾಡಿ.
ಇಲ್ಲಪ್ಪ, ಮೈಸೂರಲ್ಲಿ ಆಗಲಿ ಎಲ್ಲ ಕಡೆನೂ ಒಳ್ಳೆ ರೆಸ್ಪಾನ್ಸ್ ಇದೆ ನನಗೆ.
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರೋಣ. ತಡೀರಪ್ಪ ಒಂದ್ ನಿಮಿಷ.
ಕನ್ನಡ ಸಿನಿಮಾ ಚೆನ್ನಾಗಿ ಬರಲಿ ಅಂತ ಎಲ್ಲರೂ ಪ್ರಾರ್ಥನೆ ಮಾಡಿ. ಇದೇ ನೀವು ಕೊಡೋ ಆಶೀರ್ವಾದ ಪ್ರತಿಯೊಬ್ಬರಿಗೂ. ಅದೇ ನನ್ನ ಮಗನೂ ಇದ್ದಾನೆ.
ಅದು ಇನ್ನೊಂದು ಗುಡ್ ನ್ಯೂಸ್ ಏನಂದ್ರೆ, ನೆನ್ನೆ ರಾತ್ರಿ ಡಬ್ಬಿಂಗ್ ರೇಟ್ಸ್ ಕೇಳ್ಕೊಂಡು ಬಂದಿದ್ದು, ತೆಲುಗು, ತಮಿಳು, ಹಿಂದಿ ಎಲ್ಲ ಎಲ್ಲ.
ಕೇಳ್ತಾರಪ್ಪ, ಇದು ಕತೆ ಎಲ್ಲದಕ್ಕೂ ಸೂಟ್ ಆಗುತ್ತೆ, ಬರ್ತಾರೆ.
ಇವತ್ತೊಂದಿನ ನೋಡ್ಬಿಟ್ಟು ಡಿಸೈಡ್ ಮಾಡೋಣ ಅಂತ ವೆಯ್ಟ್ ಮಾಡ್ತೀವಿ.
ಕನ್ನಡ ಚಿತ್ರರಂಗ ಚೆನ್ನಾಗಿ ಬೆಳೀತಾ ಇದೆ, ಅದ್ರ ಜೊತೆ ಇದು ಸೇರ್ಕೊಂಡಿದೆ.
ಇರ್ಲಿ ಇರ್ಲಿ ಸಚಿನ್.
ಮತ್ತೆ ನಾಳೆಯಿಂದ ತುಂಬಾ ಕಡೆ ಸ್ಕ್ರೀನ್ಗಳನ್ನ ಜಾಸ್ತಿ ಮಾಡಿ ಅಂತ ಬರ್ತಾ ಇದೆ. ಆಸ್ ಎ ಪ್ರೊಡ್ಯೂಸರ್ ಆಗಿ ನಾನು ಅವ್ನಿಗೆ ಒಳ್ಳೆ ಸಿನಿಮಾ ಮಾಡಿದ್ದೀನಿ ಅನ್ನೋ ತೃಪ್ತಿನೂ ಇದೆ.
ಇದು ವರ್ಡ್ ಆಫ್ ಮೌತ್ ಆಗ್ತಿದೆ. ನಾವೇನೇ ಬಂದು ಹೇಳಿದ್ರು ಜನಕ್ಕೆ ಇಷ್ಟ ಆಗ್ಬೇಕದು. ನಾವು ನೋಡಿ ಅಂದ ತಕ್ಷಣ ಅವ್ರನ್ನ ನೋಡೋಕ್ಕಾಗ, ಬಲವಂತ ಮಾಡೋಕ್ಕಾಗಲ್ಲ. ಇದು ವರ್ಡ್ ಆಫ್ ಮೌತ್ ಅಂದ್ರೆ ಮೌತ್ ಪಬ್ಲಿಸಿಟಿ ಆಗ್ಬೇಕು. ಜನಗಳಿಗೆ ಒಬ್ಬರಿಂದ ಒಬ್ರಿಗೆ ಹೋಗ್ಬೇಕು. ಈಗ ಒಂದು ನೋಡ್ತಾರೆ, ಅವ್ರೊಂದು ಇಪ್ಪತ್ತು ಜನಕ್ಕೆ ಮೆಸೇಜ್ ಮಾಡ್ತಾರೆ, ಅದು ರೀಚ್ ಆದ್ರೆ ಜನ ಬರ್ತಾರೆ. ನಾವುಗಳು ಹೇಳಿದ್ರೆ ಬರ್ತಾರೆ ಅನ್ಕೋಬೇಡಿ, ಜನಗಳಿಗೆ ಇನ್ನೊಬ್ರು ಜನಗಳು ಹೇಳಿದ್ರೆ ಬರ್ತಾರೆ ಬರ್ತಾರೆ. ಸಿನಿಮಾ ಚೆನ್ನಾಗಾಗುತ್ತೆ. ಇಡೀ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಅದ್ಭುತವಾಗಿ ಸಿನಿಮಾ ಸಿನಿಮಾನ ಯಾರು ಪ್ರೀತಿಸಿ ಮಾಡ್ತಾರೆ, ಜನ ಅವ್ರನ್ನ ಪ್ರೀತಿಸ್ತಾರೆ. ಒಳ್ಳೇದಾಗ್ಲಿ ನನ್ನ ಮಗನ ಜೊತೆಗೆ ಎಲ್ರಿಗೂ ಒಳ್ಳೇದಾಗ್ಲಿ. ನೀವು ನೀವು ಬೆಳೆಸಿದಂಥ ಮಕ್ಕಳೇ ಎಲ್ಲ ರಾಜ್ಕುಮಾರ್ ಮೊಮ್ಮಕ್ಕಳೇ.
ಓಕೆ, ನಾಲ್ಕು ವರ್ಷ ಆದ್ಮೇಲೆ ವಿನಯ್ ಸರ್ ಕಮ್ ಬ್ಯಾಕ್ ಆಗಿದ್ದಾರೆ. ಸೊ ಎಷ್ಟು ಖುಷಿ ಆಗುತ್ತೆ ಸರ್?
ಖುಷಿ ಆಗುತ್ತೆ ಪೂಜೆ. ತಂದೆಗೆ ಮಕ್ಕಳು ಹೆಂಗ್ ಬಂದ್ರು ಹೆಂಗಿದ್ರು ಖುಷಿನೇ. ನನಗೆ ಇನ್ನೂ ಮಗುನೇ ಅವನು.